ಬೆಂಗಳೂರಿನಲ್ಲಿ ಮಹಾ chesschampionship ನಡೆಯಲಿದೆ. ಹೊಸ ವರ್ಷದ ಇದೇ ಹದಿನೆಂಟರಿಂದ ಒಂಬತ್ತು ದಿನಗಳ ಕಾಲ ಬೆಂಗಳೂರಿನ ಮೊಟ್ಟ ಮೊದಲ chesschampionship ನಡೆಯಲಿದೆ. ಸರ್ಕಾರದ ನೆರವಿನಿಂದ ಬುಟ್ಕಾ ಮತ್ತು chess ಅಸೋಸಿಯೇಷನ್ ನಡೆಸುತ್ತಿರುವ ಈ ಚಾಂಪಿಯನ್ಶಿಪ್ಗಾಗಿ Vishwanathan Anand ಕೂಡ ಬಂದು ಭಾಗವಹಿಸಲಿದ್ದಾರೆ.
ಆ, ಬೆಂಗಳೂರಿನಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಗ್ರ್ಯಾಂಡ್ ಮಾಸ್ಟರ್ಸ್ chess ಅನ್ನೋದು ನಡೀತಾ ಇದೆ. ಇದಕ್ಕೆ ರಾಜ್ಯ ಸರ್ಕಾರ, ಕ್ರೀಡಾ ಇಲಾಖೆ ಮತ್ತು ಆ, bengaluru chess association ಮತ್ತು ಒಲಿಂಪಿಕ್ ಅಸೋಸಿಯೇಷನ್ ಎಲ್ಲರೂ ಸೇರಿ ಇದನ್ನ ಒಂದು ಗ್ರ್ಯಾಂಡ್ ಆಗಿ ಮಾಡಬೇಕು ಗ್ರ್ಯಾಂಡ್ ಮಾಸ್ಟರ್ಸ್ನ ಅಂತೇಳಿ ಆ, ನಾವೆಲ್ಲ ಸೇರಿದ್ದೇವೆ.
ಅಷ್ಟೇ ಅಲ್ಲದೆ fidy ಜೊತೆಗೂಡಿ ಈ chesschampionship ನಡೆಸಲಾಗ್ತಿದ್ದು, ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು chess ಪಟುಗಳು ಈ ಚಾಂಪಿಯನ್ಶಿಪ್ನಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ.
Media friends, today marks a historic moment for Bangalore as we unveil the city's first ever International Grandmaster Open Chess Tournament. This is not just a competition, it's a declaration of our city's unwavering commitment to becoming a global chess hub.
ವಿಶ್ವದ ಶ್ರೇಷ್ಠ ನಲವತ್ತು ಗ್ರ್ಯಾಂಡ್ ಮಾಸ್ಟರ್ಗಳು ಕೂಡ ಈ chesschampionship ನಲ್ಲಿ ಭಾಗವಹಿಸಲಿದ್ದು, ಅಷ್ಟೇ ಅಲ್ಲದೆ ಕಂಠೀರವ ಸ್ಟೇಡಿಯಂನಲ್ಲಿ ನಡೆಯುವ ಈ ಚಾಂಪಿಯನ್ಶಿಪ್ ನೋಡೋದಕ್ಕೆ ನೀವು ಯಾವುದೇ ದುಡ್ಡು ಕೊಡಬೇಕಾಗಿಲ್ಲ.
ಬೇರೆ ಬೇರೆ ಅಂತಾರಾಷ್ಟ್ರೀಯ ಎಲ್ಲ ಪ್ಲೇಯರ್ಸ್ ಬರ್ತಾರೆ. ಅವರಿಗೆಲ್ಲ ವ್ಯವಸ್ಥೆಗಳು ಮತ್ತು ರಾಜ್ಯದ ವಿವಿಧ ದೇಶದ ವಿವಿಧ ಬರುವಂಥ ಪ್ಲೇಯರ್ಸ್ ವ್ಯವಸ್ಥೆಗಳು ಎಲ್ಲ ಯೋಚನೆ ಇತ್ತು. ಆ, ಯಾವ ರೀತಿ ಇದನ್ನ ನಾವು ಹೇಗೆ ಮಾಡೋದು ಅಂತ ವಿಚಾರ ಮಾಡ್ತಿರುವಾಗ ನಮ್ಮ Bengaluru urban district chess association team ಅವರು ನಾವು ನಾವು ಯಶಸ್ವಿಯಾಗಿ ಆಯೋಜನೆ ಮಾಡ್ತೀವಿ ಅಂತ.
ಸೊ chesschampionship ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ನೀವು ಭಾಗವಹಿಸಬೇಕಾದ್ರೆ ಈಗಾಗಲೇ ಈ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಹಾಕಿ.